ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನನ್ನ N S B K YouTube ಚಾನಲಿಗೆ ಸ್ವಾಗತ ಸುಸ್ವಾಗತ. ಹಾಗಿದ್ದರೆ ಬನ್ನಿ ಸ್ನೇಹಿತರೆ, ಯಾವ ರೀತಿಯಾಗಿ ಈ ಕತೆ ಇದೆ ಅಂತ ಹೇಳ್ತೀನಿ, ಎಲ್ಲಿ ಸ್ಕಿಪ್ ಮಾಡದೆ ಪೂರ್ತಿ ಕೇಳಿ. ಒಂದಾನೊಂದು ಕಾಲದಲ್ಲಿ ಒಬ್ಬ ರೈತನ ಬಳಿ ನೀವು ಊಹಿಸಬಹುದಾದಂಥ ಅತ್ಯಂತ ಅದ್ಭುತವಾದ ಹೆಬ್ಬಾತು ಇತ್ತು. ಪ್ರತಿದಿನ ರೈತ ಗೂಡಿಗೆ ಭೇಟಿ ನೀಡಿದಾಗ ಹೆಬ್ಬಾತು ಸುಂದರವಾದ ಹೊಳೆಯುವ ಚಿನ್ನದ ಮೊಟ್ಟೆಯನ್ನು ಇಡುತ್ತಿತ್ತು. ರೈತ ಮೊಟ್ಟೆಗಳನ್ನು ಮಾರುಕಟ್ಟೆಗೆ ತೆಗೆದುಕೊಂಡು ಹೋದನು. ಅವನು ಪ್ರತಿದಿನ ಶೀಘ್ರದಲ್ಲಿಯೇ ಶ್ರೀಮಂತನಾಗಲು ರೈತ ಪ್ರಾರಂಭಿಸಿದ. ರೈತ ದಿನ ದಿನ ಶ್ರೀಮಂತನಾಗುತ್ತಿದ್ದ. ತಾಳ್ಮೆಯನ್ನು ತಾನು ಕಳೆದುಕೊಂಡು ಪ್ರಾರಂಭಿಸಿದನು. ಹೆಬ್ಬಾತು ಅವನಿಗೆ ದಿನಕ್ಕೆ ಒಂದೇ ಒಂದು ಚಿನ್ನದ ಮೊಟ್ಟೆ ಕೊಡುತ್ತಿದ್ದರಿಂದ ಅವನಿಗೆ ತುಂಬ ಬೇಸರವಾಯಿತು. ಅವನು ಬೇಗನೆ ಶ್ರೀಮಂತನಾಗುತ್ತಿರಲಿಲ್ಲ. ನಂತರ ಒಂದು ಉಪಾಯವನ್ನು ಹುಡುಕಿದ ರೈತ. ದಿನ ಅವನು ತನ್ನ ಹಣವನ್ನು ಎಣಿಸಿದ ನಂತರ ಅವನಿಗೆ ಒಂದು ಉಪಾಯವನ್ನು ತಲೆಯಲ್ಲಿಯೇ ಹೊಳೆಯಿತು. ಅವನು ಯೋಚಿಸಿದನು, ನಾನು ಹೆಬ್ಬಾತನ್ನು ಕೊಂದು ಎಲ್ಲ ಚಿನ್ನದ ಮೊಟ್ಟೆಗಳನ್ನು ಒಂದೇ ಬಾರಿಗೆ ಪಡೆದುಕೊಳ್ಳಬಹುದಲ್ಲ ಅಂತ ಪ್ರಶ್ನೆ ಮಾಡಿಕೊಂಡನು. ಪ್ರತಿದಿನ ಅವನು ಚಿನ್ನದ ಮೊಟ್ಟೆಯನ್ನು ತರಲು ಹೋದಾಗ ಹೆಬ್ಬಾತು ಅನ್ನು ಕೊಂದನು. ಆದರೆ ಅವನಿಗೆ ಇನ್ಮುಂದೆ ಚಿನ್ನದ ಮೊಟ್ಟೆಗಳನ್ನು ಸಿಗಲೇ ಇಲ್ಲ. ಹಾಗಾಗಿ ಅಮೂಲ್ಯವಾದ ಹೆಬ್ಬಾತನ್ನು ಕೂಡ ಸತ್ತು ಹೋಯಿತು ಸತ್ತು ಹೋಯಿತು. ಹಾಗಾಗಿ ಸ್ನೇಹಿತರೆ, ಅತಿ ಆಸೆಗೆ ಗತಿಗೇಡು ಎನ್ನುವ ಹಾಗೆ ಗಾದೆ ಮಾತು ಇದೆಯಲ್ಲ, ಹಾಗಾಗಿ ರೈತ ಅತಿ ಆಸೆ ಪಡುವುದಕ್ಕಾಗಿ ತನ್ನ ಹೆಬ್ಬಾತನ್ನು ಕೊಂದೇ ಬಿಟ್ಟನು. ಹಾಗಾಗಿ ಸ್ನೇಹಿತರೆ, ಈ ಕತೆ ಪೂರ್ತಿ ಕೇಳಿ.